ತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹು ಕೇತುವೇ ನಮಃ. ಓಂ ನಮೋ ಶ್ರೀ ಗುರುಭ್ಯೋ ನಮಃ. ಅಮ್ಮಿ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಬದ್ರೀನಾರಾಯಣ. ಓಂ ನಮೋ ಶ್ರೀ ಭಗವತಿ ದೇವಿಯೇ ನಮಃ.
ವೀಕ್ಷಕರೇ ನಮಸ್ತೆ. ಈ ಹಿಂದಿನ ವಿಡಿಯೋದಲ್ಲಿ ಮೇಷಲಗ್ನದಿಂದ ಕುಂಭ ಲಗ್ನದವರೆಗೆ ಹುಟ್ಟಿದ ಗುಣ ಸ್ವಭಾವ ಲಕ್ಷಣ ಎಲ್ಲ ತಿಳಿಸಿಕೊಟ್ಟಿದ್ದೇವೆ. ಈ ವಿಡಿಯೋದಲ್ಲಿ ಮೀನಾ ಲಗ್ನದ ಬಗ್ಗೆ ತಿಳಿಸಿಕೊಡುತ್ತೇವೆ. ವೀಕ್ಷಕರೇ, ನಾವು ಮೊದಲೇ ಹೇಳಿದ ಹಾಗೆ ಲಗ್ನ ಮತ್ತು ರಾಶಿಯಿಂದ ಬರುವ ಫಲಗಳು 25% ರಿಂದ 30%ವರೆಗೆ ಮಾತ್ರ ದೊರಕುತ್ತದೆ. ಉಳಿದಿದ್ದೆಲ್ಲವೂ ಅವರವರ ಜಾತಕಕ್ಕೆ ಅನುಸಾರವಾಗಿ, ಅವರ ದಶಾಭುಕ್ತಿಗೆ ಅನುಸಾರವಾಗಿ ಫಲ ನೀಡಬೇಕಾಗುತ್ತದೆ. ಶ್ರೀ ಭಗವತಿ ದೇವಿಯ ಸಂಪೂರ್ಣ ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತಾ ಇವತ್ತಿನ ವಿಷಯ ಮೀನಲಗ್ನ. ಮೀನಲಗ್ನ ದ್ವಿಸ್ವಭಾವ ಲಗ್ನ. ಮೀನರಾಶಿ ಜಲತತ್ವವಾಗಿದೆ. ಈ ಲಗ್ನದಲ್ಲಿ ಹುಟ್ಟಿದವರು ಹೆಚ್ಚಾಗಿ ನಡೆಯಲು ಇಷ್ಟಪಡುತ್ತಾರೆ. ಇವರ ಪಾದಗಳಲ್ಲಿ ತೊಂದರೆ ಉಂಟಾಗಿ ಕಷ್ಟಕ್ಕೆ ಸಿಲುಕುತ್ತಾರೆ. ಚರ್ಮ ಸಂಬಂಧಿತ ಕಾಯಿಲೆಗಳು ಅಥವಾ ಪಾದಗಳಲ್ಲಿ, ಮೊಣಕಾಲುಗಳಲ್ಲಿ ನೋವುಗಳನ್ನು ಅನುಭವಿಸುತ್ತಾರೆ. ಈ ಲಗ್ನದಲ್ಲಿ ಹುಟ್ಟಿದವರು ಯಾವುದರಲ್ಲೂ ಸಿಲುಕಿಕೊಳ್ಳದೆ ಜಾರಿಕೊಳ್ಳುತ್ತಾರೆ. ಯಾವುದೇ ಒಂದು ವಿಚಾರವನ್ನು ಹೇಳಿದರೂ ಮೌನವಾಗಿರುತ್ತಾರೆ. ತಮಗೆ ಇಷ್ಟ ಬಂದ ಕಾರ್ಯಗಳನ್ನು ಮಾಡುತ್ತಾರೆ. ಮಾತಿಗಿಂತ ಕೆಲಸಗಳನ್ನು ಮಾಡಲು ಬಯಸುತ್ತಾರೆ. ಮಾತುಗಳನ್ನು ಕಡಿಮೆ ಮಾಡಿ ಕೆಲಸಗಳನ್ನು ಹೆಚ್ಚಿಗೆ ಮಾಡು ಎಂಬ ನಿಯಮವನ್ನು ಪಾಲಿಸುತ್ತಾರೆ. ಯಾವುದೇ ಒಂದು ಕೆಲಸವನ್ನು ಮುಂದಾಲೋಚನೆಯಿಂದ ನಿರ್ಧರಿಸಿ ಯೋಚಿಸಿ ಮಾಡುವುದರಿಂದ ಇವರು ಯಾವುದೇ ಅಡೆತಡೆ ಇಲ್ಲದೆ ಅದನ್ನು ಮಾಡಿ ಮುಗಿಸಿಬಿಡುತ್ತಾರೆ. ತಮ್ಮ ಕಾರ್ಯಗಳನ್ನು ಮಾಡಿ ಮುಗಿಸುವ ತನಕ ಎಚ್ಚರವಾಗಿರುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ನಿದ್ರೆಯನ್ನು ಬಿಟ್ಟು ಕೆಲಸ ಮಾಡುತ್ತಾರೆ. ತಾವು ಮಾಡುವ ಕಾರ್ಯವನ್ನು ಯಾರಿಗೂ ಗೊತ್ತಿಲ್ಲದಂತೆ ಮಾಡಿ ಮುಗಿಸಿಬಿಡುತ್ತಾರೆ. ತಮ್ಮೊಳಗಿನ ಅಂತರಂಗದ ವಿಚಾರಗಳನ್ನು ಗುಪ್ತವಾಗಿಟ್ಟುಕೊಂಡು ಹೊರಗಿನ ಜಗತ್ತಿಗೆ ತೋರಿಸಿಕೊಳ್ಳದೆ ಬೇರೆ ರೀತಿಯಲ್ಲಿ ನಡೆದುಕೊಳ್ಳುತ್ತಾರೆ.
ಇವರನ್ನು ಸುಲಭವಾಗಿ ಯಾಮಾರಿಸುವುದು ಸಾಧ್ಯವಿಲ್ಲ. ಬಹಳ ಎಚ್ಚರಿಕೆಯಿಂದ ಇರುತ್ತಾರೆ. ಯಾವುದನ್ನು ಬೇಗನೆ ಒಪ್ಪಿಕೊಳ್ಳುವುದಿಲ್ಲ. ಆಳವಾಗಿ ಆಲೋಚಿಸಿ ನಿರ್ಧರಿಸುತ್ತಾರೆ. ಒಬ್ಬರ ಅಭಿಪ್ರಾಯವನ್ನು ಇಷ್ಟಪಡದೆ ಹೋದರೆ ತಮ್ಮ ನಿಲುವನ್ನು ಹೇಳದೆ ಜಾರಿಕೊಳ್ಳುತ್ತಾರೆ. ಸ್ವಲ್ಪ ಮಟ್ಟಿಗೆ ಜಿಪುಣರೂ ಆಗಿರುತ್ತಾರೆ, ಸ್ವಾರ್ಥಿಗಳೂ ಆಗಿರುತ್ತಾರೆ. ಸಾಮಾನ್ಯವಾಗಿ ತಮ್ಮ ಸ್ವಂತದ ಹಣವನ್ನು ಖರ್ಚು ಮಾಡದೆ ಬೇರೆಯವರ ಹಣದಲ್ಲಿಯೇ ತಮ್ಮ ಕಾರ್ಯಗಳನ್ನು ಸಾಧಿಸಿಕೊಳ್ಳುತ್ತಾರೆ. ತಾವು ದೊಡ್ಡ ಮನುಷ್ಯರು ಎಂದು ತೋರಿಸಿಕೊಂಡು ಬೇರೆಯವರ ಬಳಿ ಸಹಾಯ ಪಡೆದುಕೊಳ್ಳುವುದೂ ಉಂಟು. ಸಮಾಜ ಸೇವೆಯಲ್ಲಿ, ದೈವ ಕಾರ್ಯಗಳಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ತಮ್ಮ ಜವಾಬ್ದಾರಿಗಳನ್ನು ಸರಿಯಾಗಿ ಮಾಡಿ ಮುಗಿಸುತ್ತಾರೆ. ಬೇರೆಯವರ ಹಣವನ್ನು, ಸಾರ್ವಜನಿಕರ ಹಣವನ್ನು ಜಾಗ್ರತೆಯಿಂದ ಖರ್ಚು ಮಾಡುತ್ತಾರೆ. ಸಾಮಾನ್ಯವಾಗಿ ಲೆಕ್ಕಾಚಾರವಾಗಿ ಇರುತ್ತಾರೆ. ಪರರ ಹಣದಲ್ಲಿ ಆದಾಯ ಪಡೆಯುವುದಿಲ್ಲ. ನ್ಯಾಯವಾಗಿ ಇರುತ್ತಾರೆ. ತಾಯಿಯಂತೆ ಎಲ್ಲರ ಮೇಲೆ ಪ್ರೀತಿಯನ್ನು ತೋರಿಸುತ್ತಾರೆ. ಸಹಾಯ ಮಾಡುವ ಸಂದರ್ಭದಲ್ಲಿ ಲೆಕ್ಕಾಚಾರವಾಗಿ ಮಾಡುತ್ತಾರೆ. ಊರಿಗೆ ದೊಡ್ಡ ಮನುಷ್ಯರಾಗಿ, ಪಂಚಾಯಿತಿ ಅಧಿಕಾರಿಗಳಾಗಿ ಅನೀತಿಗಳನ್ನು, ಅನ್ಯಾಯಗಳನ್ನು ಸಹಿಸಿಕೊಳ್ಳದೆ ಎದುರಿಸುವ ಸಾಮರ್ಥ್ಯ ಹೊಂದಿರುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಇವರೇ ದೂರುಗಳನ್ನು ಮುಂದಾಗಿ ನೀಡುತ್ತಾರೆ. ಒಳ್ಳೆಯ ಜ್ಞಾಪಕ ಶಕ್ತಿ ಇರುತ್ತದೆ. ಬುದ್ಧಿವಂತರಾಗಿರುತ್ತಾರೆ. ಯಾರ ಹೆಸರನ್ನೂ ಸಹ ಮರೆಯದೆ ಜ್ಞಾಪಕದಲ್ಲಿ ಇಟ್ಟುಕೊಂಡಿರುತ್ತಾರೆ. ಧೈರ್ಯವಂತರಾಗಿರುತ್ತಾರೆ. ಅಧಿಕವಾಗಿ ದ್ರವ ಪದಾರ್ಥ ಕುಡಿಯಲು ಇಷ್ಟಪಡುತ್ತಾರೆ. ಕಾಫಿ, ಟೀಯನ್ನು ಸಹ ತಣ್ಣಗಾದ ಮೇಲೆ ಕುಡಿಯಲು ಇಷ್ಟಪಡುವುದಿಲ್ಲ. ಬಿಸಿಲನ್ನು ಇವರು ತಡೆದುಕೊಳ್ಳುವುದಿಲ್ಲ. ಕಠಿಣವಾಗಿ ದುಡಿಯಲು ಇವರಿಂದ ಸಾಧ್ಯವಾಗುವುದಿಲ್ಲದಿದ್ದರೂ ಬುದ್ಧಿಯಿಂದ ಮಾಡುವ ಕೆಲಸಗಳನ್ನೇ ಮಾಡುತ್ತಾರೆ. ತಮ್ಮ ಕೆಲಸಗಳನ್ನು ಬೇರೆಯವರ ಕೈಯಿಂದ ಮಾಡಿಸಿಕೊಳ್ಳುತ್ತಾರೆ. ಖಾರ ಹೆಚ್ಚಾಗಿ ಹಿಡಿಸುವುದಿಲ್ಲ. ಸಿಹಿಯನ್ನು ಹೆಚ್ಚಾಗಿ ಬಳಸುತ್ತಾರೆ.